ಶ್ರೀ ಸ್ವಾಮಿ ಸಮರ್ಥ. ಶ್ರೀ ಅಕ್ಕಲ್ಕೋಟ್ ಶ್ರೀ ಸ್ವಾಮಿ ಸಮರ್ಥ ಸೇವಾ ಕನ್ನಡ ಯೂಟ್ಯೂಬ್ ಚಾನಲ್ದಾಗ ಎಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪೂಜಾ. ಮೊದಲನೇದಾಗಿ ಎಲ್ಲ ನನ್ನ ಸ್ವಾಮಿ ಕುಟುಂಬದವ್ರಿಗೂ ಶ್ರೀ ಸ್ವಾಮಿ ಸಮರ್ಥ. ಇವತ್ತಿನ ನಿಮ್ಮ ದಿನ ಅತ್ಯಂತ ಆನಂದದಿಂದ ಮತ್ತು ಸ್ವಾಮಿ ಮಹಾರಾಜರು ನಿಮ್ಮೆಲ್ಲ ಒಳ್ಳೆಯ ಇಚ್ಛೆಗಳನ್ನ ಆದಷ್ಟು ಜಲ್ದಿ ಪೂರ್ಣ ಮಾಡಲಿ ಅಂತೇಳಿ ಸ್ವಾಮಿ ಮಹಾರಾಜರ ಚರಣಕ್ಕೆ ಪ್ರಾರ್ಥನೆಯನ್ನು ಮಾಡುತ್ತಾ ಇವತ್ತಿನ ಒಂದು ಹೊಸ ವಿಡಿಯೋನ ಆರಂಭ ಮಾಡ್ಕದನು. ನಾ ಅನೇಕ ದಿನಗಳಿಂದ ನೀವೆಲ್ಲರೂ ಕಮೆಂಟ್ ಹಾಕಿದ್ರಿ ಸ್ವಾಮಿ ಮಹಾರಾಜರ ನಿತ್ಯ ಸೇವೆ ಯಾವ ರೀತಿ ಮಾಡಬೇಕು, ಆ ರೀತಿ ವಿಡಿಯೋಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಾನೆ. ಇವತ್ತು ಅದೇ ರೀತಿ ಒಂದು ಸಣ್ಣ ಮಾಹಿತಿ, ಅದರ ಅತ್ಯಂತ ಮಹತ್ವದ ಮಾಹಿತಿ. ಗುರು ಮಾವುಲಿ ಅವರ ಪ್ರತಿಯೊಬ್ಬರು ನಾನು ಸ್ವಾಮಿ ಭಕ್ತರಿಗೆ ಹೇಳೋದೇನೆಂದರೆ 11 ಮಾಳ ಜಪ ಮತ್ತು ಸ್ವಾಮಿ ಚರಿತ್ರೆ ಸಾರಾಮೃತ 3 ಅಧ್ಯಾಯ ಓದ್ರಿ ಅಂತ. ಆದ್ರೆ 11 ಮಾಳ ಯಾಕಷ್ಟು ಪ್ರಾಮುಖ್ಯತೆಯನ್ನು ಕೊಡ್ತಾರೋ, 11 ಮಾಳ ಜಪ ಮಾಡೋದ್ರಿಂದ ಏನೆಲ್ಲ ನಮ್ಮ ಜೀವನದಾಗ ಲಾಭ ಅಥವಾ ಅದರ ಪ್ರಾಮುಖ್ಯತೆ ಏನು, 11 ಮಾಳ ಜಪ ಯಾವಾಗ ಮಾಡ್ಬೇಕು ಅನ್ನೋ ಸಂಪೂರ್ಣ ಮಾಹಿತಿ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಕದೇನು. 11 ಮಾಳ ಅಥವಾ ಯಾಕೆ ಮಾಡಬೇಕು ಮತ್ತು ಪ್ರತಿಯೊಂದು ಮಾಳದಾಗ 108 ಮನೆ ಯಾಕೆ ಇರ್ತಾವಂದ್ರೆ 12 ರಾಶಿಗಳು 9 ಗ್ರಹಗಳ ಪರಿಣಾಮ ನಮ್ಮ ಜೀವನದಾಗ ಪ್ರತಿದಿನ ಆಗ್ತಿರ್ತವೆ. ಒಂದಿಲ್ಲ ಒಂದು ರೀತಿಯಾಗ ನಾವು ಈ ಥರ ಪರಿಣಾಮವನ್ನು ಅನುಭವಿಸ್ತಿರ್ತೇವೆ. ಅದೇ ರೀತಿ ನಾವು ಆ ಎಲ್ಲ ಪರಿಣಾಮದಿಂದ ನಾವು ಹೊರಗೆ ಬರ್ಬೇಕಂದ್ರೆ ನಾವು ಪ್ರತಿದಿನ ಒಂದು ಮಾಳರೇ ಜಪ ಮಾಡಬೇಕು. ಇವತ್ತು 11 ಮಾಳ ಯಾವುದಕ್ಕೋಸ್ಕರ ಸಮರ್ಪಣೆ ಆಗೈತಿ, 11 ಮಾಳ ಯಾಕೆಷ್ಟು ಪ್ರಾಮುಖ್ಯತೆ ಪಡ್ಕೊಂಡೈತಿ? ಮೊದಲನೇದಾಗಿ ನಮ್ಮ ಜೀವನದಾಗಿರುವಂಥ ಗುರು ಅಂದ್ರೆ ನಮ್ಮ ಮಾರ್ಗದರ್ಶಕರಾಗಿ ಸ್ವಾಮಿ ಮಹಾರಾಜ್ ಇರಲಿ, ಸಾಯಿಬಾಬಾ ಇರಲಿ, ಅಥವಾ ದತ್ತ ಮಹಾರಾಜರು, ಅಥವಾ ನೀವು ಯಾರನ್ನ ಗುರುವಾಗಿ ಸ್ವೀಕಾರ ಮಾಡ್ತೀರಿ, ಗುರುವಿನ ಸ್ಥಾನದಲ್ಲಿ ಇಟ್ಟಿರ್ತಾರಲ್ಲ, ಮೊದಲನೇ ಮಾಲೆ ಅಥವಾ ಮೊದಲನೇ ನಾವು ಮಾಡುವಂಥ ಜಪಮಾಲೆ ಅವರಿಗೆ ಸಮರ್ಪಣೆ ಆಗೈತಿ. ಇನ್ನು ಎರಡನೇ ಮಾಲೆ ನಮ್ಮ ತಾಯಿಗೆ, ಮೂರನೇ ಮಾಲೆ ನಮ್ಮ ತಂದೆಗೆ. ಈ ರೀತಿ 3 ಮಾಲೆಗಳು ನಮ್ಮ ಗುರು, ತಂದೆ, ತಾಯಿ. ನಾಲ್ಕನೇ ಮಾಲೆ ಏನಿರ್ತೈತಿಲ್ಲ ನಮ್ಮ ಪಿತೃರಿಗೆ ಸಮರ್ಪಣೆ ಆಗಿರ್ತೀವಿ. ನಾವು ಪ್ರತಿದಿನ ಅಂತೂ ನಮ್ಮ ಪಿತೃರ ಸೇವೆ ಮಾಡೋಕ್ಕಾಗೋಲ್ಲ, ಅಥವಾ ಪಿತೃಪಕ್ಷದಾಗ ಮಾತ್ರ ನಾವು ಪಿತೃರ ಸೇವೆ ಮಾಡ್ತೇವೆ. ಆದರೆ ನಮ್ಮ ಪಿತೃರ ಆಶೀರ್ವಾದ ಕೂಡ ನಮ್ಮ ಜೀವನದಾಗ ಅಷ್ಟೇ ಮುಖ್ಯವಾಗಿರ್ತೈತಿ. ಅವರ ಆಶೀರ್ವಾದ ಇಲ್ಲದೆ ಯಾವುದೇ ಒಂದು ಜೀವನದಾಗಿನ ಸಮಸ್ಯೆ ಆಗಲಿ ಅಥವಾ ಯಾವುದೇ ಒಂದು ಕೆಲಸ ಆಗಲಿ ನಾವು ಖಂಡಿತವಾಗಿ ಯಶಸ್ವಿ ಆಗೋಕ್ಕೆ ಸಾಧ್ಯ ಇಲ್ಲ. ನೋಡಿ, ನಾವು ಎಷ್ಟೋ ಸಲ ಜೀವನದಾಗ ಅಡೆತಡೆಗಳನ್ನ ಅನುಭವಿಸಿದಾಗ, ಎಲ್ಲೋ ಕೇಳಿದಾಗ ಅಥವಾ ಏನೋ ಒಂದು ನೋಡಿದಾಗ ಪಿತೃರ ದೋಷ ಐತಿ, ಪಿತೃದೋಷ ಐತಿ ಅಂತ ಹೇಳ್ತಿರ್ತಾರೆ. ಹಾಗಾಗಿ ಪ್ರತಿದಿನ ಮಾಡುವಂಥ 11 ಮಾಳದಾಗ ನಾಲ್ಕನೇ ಮಾಳ ನಮ್ಮ ಪಿತೃರಿಗೆ ಸಮರ್ಪಣೆ ಐತಿ. ಇನ್ನು ಐದನೇ ಮಾಲೆ ಹಿಡ್ಕೊಂಡು 11ನೇ 10 ಮಾಳೆ ಒಳಗೆ ಏನಿರ್ತೈತಿಲ್ಲ, ನಮ್ಮಲ್ಲಿ ಇರುವಂಥ ಅವಗುಣ ಅಥವಾ ನಮ್ಮಲ್ಲಿರುವಂಥ ಷಡರಿಪು ಅಂತ ಏನು ಕರೀತಾರಲ್ಲ, ಕಾಮ, ಕ್ರೋಧ, ಮದ, ಲೋಭ, ಮೋಹ, ಮದ, ಮತ್ಸರ, ಇವುಗಳನ್ನು ಷಡರಿಪುಗಳಂತ ಕರೀತಾರೆ. ಇವುಗಳ ನಿಯಂತ್ರಣ ಪ್ರತಿಯೊಬ್ಬಗೂ ವ್ಯಕ್ತಿಯ ಇವುಗಳ ನಿಯಂತ್ರಣದಲ್ಲಿರ್ಬೇಕು. ಇವುಗಳಲ್ಲಿ ನಿಯಂತ್ರಣ ತಪ್ಪಿದ್ದು ಅಂದ್ರೆ ನಮ್ಮ ಜೀವನ ನಮ್ಮ ಕೈಯಾರೆ ನಾವು ಹಾಳು ಮಾಡ್ಕೊಂಡಾಗ. ಹಾಗಾಗಿ ಇವುಗೋಸ್ಕರ ಇವುಗಳ ಷಡರಿಪುಗಳ ನಿಯಂತ್ರಣಗೋಸ್ಕರ 5ರಿಂದ 10ನೇ ಮಾಳ ಸಮರ್ಪಣೆ ಆಗಿರ್ತೈತಿ. ಇನ್ನು 11ನೇ ಮಾಳ ಏನಿರ್ತೈತಿಲ್ಲ, ನಮಗೋಸ್ಕರ, ನಮ್ಮ ಜೀವನದಾಗ ನಮಗೆ ಆಧ್ಯಾತ್ಮಿಕವಾಗಿ ಪ್ರಗತಿ ಹೊಂದಕ್ಕೆ, ನಮ್ಮ ಮನಸ್ಸಿಗೆ ನೆಮ್ಮದಿಗೆಗೋಸ್ಕರ ನಾವು 11ನೇ ಮಾಳ ಇರ್ತೈತಿ. ಈ ರೀತಿ 11ನೇ ಮಾಳ ಪ್ರತಿಯೊಂದು ವ್ಯಕ್ತಿಗಾಗಲಿ ನಮ್ಮಲ್ಲಿರುವಂಥ ಷಡರಿಪು, ತಂದೆ ತಾಯಿ, ಗುರು ಪಿತೃಗರಿಗೆ ಸಮರ್ಪಣೆ ಆಗಿರ್ತೈತಿ. ಹಾಗಾಗಿ ಗುರು ಮಾವುಲಿಯವರ ಅತ್ಯಂತ ಕಳಕಳಿಯಿಂದ ಪ್ರತಿಯೊಬ್ಬ ಸ್ವಾಮಿ ಭಕ್ತರಿಗೆ ಹೇಳೋದಂದ್ರೆ, ಪ್ರತಿದಿನ ಅಂತೂ ನಾವು 11 ಮಾಳ ಜಪ, 11 ಮಾಳಕ್ಕಿಂತ ಜಾಸ್ತಿ ಮಾಡಬಾರ್ದೇನಿಲ್ಲ, ಆದ್ರೆ ಕನಿಷ್ಠ ನಾವು 11 ಮಾಳ ಜಪ ಮಾಡಬೇಕು. ಅಥವಾ ಈಗಿನ ಒಂದು ಲೈಫ್ ಸ್ಟೈಲ್ದಾಗ ನಾವು 11 ಮಾಳ ಜಪ ಮಾಡ್ಕೋಗಿಲ್ಲ, ಆದ್ರೆ ಪ್ರತಿ ಸಲ ನಾವು ನಾಮಸ್ಮರಣೆಯನ್ನು ಕೆಲಸ ಮಾಡುವಾಗ ನಾಮಸ್ಮರಣೆಯನ್ನು ಮಾಡ್ಕೊತಂದ್ರೆ 11 ಮಾಳಕ್ಕಿಂತನೂ ಜಾಸ್ತಿ ಆಗ್ತಿರ್ತಾವೆ. ಹಾಗಾಗಿ 11 ಮಾಳ ನಾವು ಜಪ ಮಾಡೋದ ಈ ಎಲ್ಲ ಜಪದ ಅಥವಾ 11 ಮಾಳ ಯಾರ್ಯಾರಿಗೆ ಸಮರ್ಪಣೆ ಆಗಿರ್ತೀವಿ ಅನ್ನೋ ಒಂದು ಸಣ್ಣ ಮಾಹಿತಿಯನ್ನು ಇವತ್ತು ನಾನು ನಮ್ಮ ಜೊತೆ ಶೇರ್ ಮಾಡ್ಕೊಂಡೆ. ಇನ್ನು ನಾವು ಪ್ರತಿಯೊಬ್ಬರ ಕಡೆಯಿಂದ 11 ಮಾಳ ಅಂತ ನಾವು ಒಂದೊಂದು ಸಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರ್ತೇನೆ. ಆದ್ರೆ ಪ್ರತಿದಿನ ಅಂತೂ ನನ್ನ ಕಡೆಯಿಂದ 11 ಮಾಳ ಆಗೋಲ್ಲ. ಆದ್ರೆ ನಾ ಕೆಲಸ ಮಾಡುವಾಗ, ಅಡುಗೆ ಮಾಡುವಾಗ ನನ್ನ ನಾಮಸ್ಮರಣೆ ಚಾಲು ಇರ್ತೈತಿ. 11 ಮಾಳಕ್ಕಿಂತನೂ ಜಾಸ್ತಿ ಆಗಿರ್ತಾವೆ. ಹಾಗಾಗಿ 11 ಮಾಳಾಗಲಿ ನಾಮಸ್ಮರಣೆನ ಕಂಟಿನ್ಯೂ ಮಾಡ್ತಾ ಹೋಗ್ರಿ. ಇನ್ನು ಪ್ರತಿ ಗುರುವಾರ 11 ಮಾಳ ಮಾಡ, ಯಾಕಂದ್ರೆ ಪ್ರತಿ ಗುರುವಾರ ನಮ್ಮ ಗುರುವಿನ ಸೇವೆಯನ್ನು ಮಾಡ್ತಿರ್ತೇವೆ. ಪ್ರತಿದಿನ ಅಂತೂ ನಾವು ಮಾಡ್ತಿರ್ತೇವೆ. ಆದ್ರೆ ಗುರುವಾರ ಅಂದ್ರೆ ನಮ್ಮ ಗುರುವಿನ ದಿನ ಆಗಿರ್ತೈತಿ. ಆ ದಿನ ನಾವು ವಿಶೇಷ ಸೇವೆಗಳನ್ನ ಮಾಡ್ತಿರ್ತೇವೆ. ಹಾಗಾಗಿ ಸ್ವಾಮಿ ಮಹಾರಾಜರ ಆಶೀರ್ವಾದ ಅಂತೂ ನಮ್ಮ ಜೊತೆ ಇರ್ತೈತಿ. ಎಷ್ಟು ಆತೈತಿ ಅಷ್ಟು ಸೇವೆಯನ್ನು ಮಾಡಿರಿ. ಈ ಸಣ್ಣ ಮಾಹಿತಿ ನಿಮ್ಗೆಲ್ಲರಿಗೂ ಇಷ್ಟ ಆಗೈತೆ ಅಂತ ಭಾವಿಸ್ಕೊದನು. ಹೊಸದಾಗಿ ನೋಡೋರು ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ವಿಡಿಯೋನ ಶೇರ್ ಮಾಡಿರಿ. 11 ಮಾಳ ಆಗ್ತಿಲ್ಲ ಅಂದ್ರೆ ಒಂದು ಮಾಳ ಮಾಡಿ ಕಂಟಿನ್ಯೂ ನಾಮಸ್ಮರಣೆಯನ್ನು ಮಾಡಿ ನೋಡಿರಿ. ಖಂಡಿತ ನಿಮ್ಮ ಜೀವನದಾಗ ಸ್ವಾಮಿ ಮಹಾರಾಜರು ಒಂದಿಲ್ಲ ಒಂದಿನ ಪ್ರಚಿತೆಯನ್ನು ನೀಡೇ ನೀಡ್ತಾರನ್ನೋ ನಂಬಿಕೆ ನನಗೈತಿ. ಇವತ್ತಿನ ಆದ ಸಣ್ಣ ಸೇವೆಯನ್ನು ಶ್ರೀ ಸ್ವಾಮಿ ಸಮರ್ಥ ಮಹಾರಾಜರಿಗೆ ಸಮರ್ಪಣೆ ಮಾಡ್ಕೊಂಡನು. ಈ ಮಾಹಿತಿ ಇಷ್ಟ ಆಗಿರೋ ದಯವಿಟ್ಟು ಕಮೆಂಟ್ ಮಾಡಿರಿ ಶ್ರೀ ಸ್ವಾಮಿ ಸಮರ್ಥ ಅಂತ ಹೇಳಿ. ಹಾಗಾಗಿ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ಕೊಂಡ್ರೆ ಮತ್ತೊಂದು ಮುಂದಿನ ಹೊಸ ವಿಡಿಯೋ ಜೊತೆ ಬಂತಾನು. ಶ್ರೀ ಸ್ವಾಮಿ ಸಮರ್ಥ.